ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಜಾಬ್ ನೋಟಿಫಿಕೇಶನ್ ಅನ್ನ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಒಂದು ವಾರದ ಹಿಂದೆ ನಿಮಗೆ ಕರ್ನಾಟಕ ಎಕ್ಸಾಮಿನೇಷನ್ ಬೋರ್ಡ್ ಕಡೆಯಿಂದ ವಿಲೇಜ್ ಅಕೌಂಟೆಂಟ್ಗೆ 1000 ಪೋಸ್ಟ್ ವೇಕೆನ್ಸಿ ಕಾಲ್ಫರ್ ಮಾಡಿದ್ರಲ್ವಾ? ಇದೇ ಮಾರ್ಚ್ 4ರಿಂದ ಶುರುವಾಗಬೇಕಾಗಿತ್ತು. ಆದರೆ ಶುಲ್ಕ ಪಾವತಿಯ ಇಂಟರ್ಫೇಸ್ ವರ್ಕ್ ಇನ್ ಪ್ರೋಗ್ರೆಸ್ ಅಲ್ಲಿರೋದ್ರಿಂದ ಪೋಸ್ಟ್ಪೋನ್ ಮಾಡಿದ್ದಾರೆ. ಯಾವಾಗ ಬಿಡ್ತಾರೋ ಆನ್ಲೈನ್ ಅಪ್ಲಿಕೇಶನ್ ನಾನು ನಿಮಗೆ ತಿಳಿಸ್ತೀನಿ. ಇನ್ನು ಎರಡನೇದಾಗಿ ಕೊಪ್ಪಳ ಜಿಲ್ಲಾ ಪಂಚಾಯತ್ನಲ್ಲಿ PUC pass ಮಾಡ್ಕೊಂಡಿದ್ರೆ ಅಂದರೆ ಅಪ್ಲೈನ ಮಾಡಿ. 18 ಕನಿಷ್ಠ ವರ್ಷ, ಗರಿಷ್ಠ 40 ಆಗಿರಬೇಕು. ಯಾವುದೇ ಎಕ್ಸಾಮ್ ಇಲ್ಲ, ಯಾವುದೇ ಫೀಸ್ ಕೂಡ ಇಲ್ಲ. ಖುದ್ದಾಗಿ ಅಥವಾ ನೀವು ಅಂಚೆ ಮುಖಾಂತರ ಈ ಅಡ್ರೆಸ್ಗೆ ನೀವು ಹೋಗಿ ಅಪ್ಲೈನ ಮಾಡಬೇಕಾಗಿತ್ತೆ ಒಂದು ಅಪ್ಲಿಕೇಶನ್ ಫಾರ್ಮನ್ನು. ಏಪ್ರಿಲ್ 3ನೇ ತಾರೀಕಿಗೆ ಲಾಸ್ಟ್ ಡೇಟು. 15,196 ರೂಪಾಯಿಂದ ನಿಮಗೆ ಈ ಥರ ಭತ್ಯೆಗಳು ಕೂಡ ಇರುತ್ತೆ. ಸ್ಯಾಲ್ರಿ ಪ್ರತಿ ತಿಂಗಳು ಕೊಡ್ತಾರೆ. ಇನ್ನು RRB railway ರಿಕ್ರೂಟ್ಮೆಂಟ್ನಲ್ಲಿ 9144 ಪೋಸ್ಟ್ ಖಾಲಿ ಇದೆ. ಟೆಕ್ನಿಷಿಯನ್ ಗ್ರೇಡ್ ಸಿಂಗಲ್ಗೆ ಫಸ್ಟ್ಗೆ ಬಂದ್ಬಿಟ್ಟು ನಿಮಗೆ 29,000 ಸಮಥಿಂಗ್, ಹತ್ತತ್ರ 30,000 ಪ್ರತಿ ತಿಂಗಳು. ಇನ್ನು ಟೆಕ್ನಿಷಿಯನ್ ಥರ್ಡ್ಗೆ ಬಂದ್ಬಿಟ್ಟು 19,000 ಇರುತ್ತೆ ಪ್ರತಿ ತಿಂಗಳು. ಏಪ್ರಿಲ್ 8ನೇ ತಾರೀಕೆ ಲಾಸ್ಟ್ ಡೇಟು. 10th ಮಾಡಿದ್ದೀರಾ, ITI, BSc ಅಥವಾ BTech, diploma ಅಂದರೆ ಅಪ್ಲೈನ ಮಾಡಿ. ಗರಿಷ್ಠ 33 ವರ್ಷ ಹೇಳಿದ್ದಾರೆ. ಇಲ್ಲಿ ನಿಮಗೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ. ಸ್ಯಾಲ್ರಿ ಕೂಡ ತುಂಬ ಚೆನ್ನಾಗಿದೆ. ಅಪ್ಲಿಕೇಶನ್ ಫೀಸ್ SC, ST ಅವರಿಗೆ 250, ಇನ್ನು ಉಳಿದವರಿಗೆಲ್ಲ 500 ರೂಪಾಯಿ. ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕು. ಇನ್ನು ಯಾದಗಿರಿ ಕೃಷಿ ಇಲಾಖೆ ಯಾದಗಿರಿಯಲ್ಲಿ ಖಾಲಿರುವಂಥ ಹುದ್ದೆಗಳಾಗಿರುತ್ತೆ. 45 ವರ್ಷ ಗರಿಷ್ಠ, MSc, BSc in agricultural ಅಂತ ಆಗಿದೆ ಅಂತಂದರೆ ಅಪ್ಲೈನ ಮಾಡಬೇಕು. ಇಲ್ಲಿ ಕೂಡ ಎಕ್ಸಾಮ್ ಇಲ್ಲ. ಶಾರ್ಟ್ ಲಿಸ್ಟನ್ನ ರೆಡಿ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಆನ್ಲೈನ್ ಮುಖಾಂತರ ಅಪ್ಲೈನ ಮಾಡಬೇಕು. ಲಾಸ್ಟ್ ಡೇಟ್ ಇದೆ ಮಾರ್ಚ್ 15ನೇ ತಾರೀಕು. ಎಲ್ಲದರ ನೋಟಿಫಿಕೇಶನು ನನ್ನ ಕಮೆಂಟ್ ಬಾಕ್ಸಲ್ಲಿರುತ್ತೆ. ಅದನ್ನು ಮೊದಲು ತೊಗೊಂಡು ಓದ್ಕೊಳ್ಳಿ, ನಂತರ ನೀವು ಅಪ್ಲೈನ ಮಾಡಬೇಕಾಗುತ್ತೆ. ಅರ್ಥ ಆಯ್ತಲ್ವಾ? Thank you so much.